ಏ ರೆಡಿ ಆದೇನ? ಅಯ್ಯ ಹಿಂಗ ಕುಂತಿಯಲ್ಲ ನೀನ, ಇನ್ನ ರೆಡಿ ಆಗಿಲ್ಲ? ಯಾವಾಗ ಹೋಗುದು ನಾವು ಮದ್ವಿಗೆ?
ಅಯ್ಯೋ ಹೌದು, ಮದ್ವಿಗೆ ಹೋಗ್ಬೇಕಿತ್ತಲ್ಲ. ಒಲ್ ಬಿಡ್ರನ, ಹೋಗಿ ಬಂದ್ಬಿಡ್ರಿ ನೀವ.
ಒಲ್ಲೇನ ನೀನು? ಆತ್ ತಗೋ, ಹೋಗಿ ಬರ್ತಾನೆ.
ಹಾ ಹೋಗಿ ಬರ್ರಿ, ನಾವ್ ಒಲ್ಲೆ ಅನ್ನೋದಷ್ಟ ಬೇಕಾಗಿತ್ತು ನಿಮಗ. ಒಲ್ಲೆ ಅಂದ್ಬಿಟ್ಲೆ ಹೆಂಗ ನಾ ಹೋಗ್ಬರ್ತಂತ ತಗೋ ಅಂತಾರ ನೋಡು. ಈಗ ಯಾವಾಗ ಒಲ್ಲೆ ಅಂತಾಳು ಅಂತ ಹೇಳಿ ಕಾಯಕತ್ತಿದ್ರಿಲ್ಲ.
ಅಲ್ಲ ನೀನ ಒಲ್ಲೆ ಅಂದಿಲ್ಲ ಮತ್ತೆ, ನಾ ನಿನಗೆ ಒಲ್ಲೆ ಅಂತ ಹೇಳಿನೇನ? ನೀ ಒಲ್ಲೆ ಅಂದಿ, ಅದಕ್ಕೆ ಹ್ಞೂ ಆತ್ ತಗೋ ಹೋಗಿ ಬರ್ತಾನೆ ನೀ.
ಅದ ಮತ್ತೆ ನಾವಲ್ಲೆ ಅನ್ನೋದ ಕಾಯಕತ್ತಿದ್ರಿ ನೀವ. ನಾವ್ ಒಲ್ಲೆ ಅಂದಿದ್ದಕ್ಕ ದೊಡ್ಡ ಖುಷಿ ಆಗ್ಬಿಟ್ಟತ್ ನಿಮಗ. ನಾ ಹೋಗ್ಬರ್ತಂತ ತಗೋ ಅಂತಾರ ಲಗುನ.
ಅಯ್ಯಕಿನ ನೀ ಒಲ್ಲೆ ಅಂದ್ರೆ ನೀನೇನು ದರ ದರ ಎಳ್ಕೊಂಡು ಹೋಗಕ್ ಬರ್ತತನ?
ಹಾ ಎಳ್ಕೊಂಡ್ ಹೋಗ್ರಿ. ನಾ ನಾಯಿ ನೋಡು ಮತ್ತೆ ದರ ದರ ಎಳ್ಕೊಂಡ್ ಹೊಕ್ಕಿರಿ. ನಾಯಿ ಮಾಡಿರನ ನಾನು?
ಅಲ್ಲ ಎಲ್ಲ ನೀನ ಮಾತಾಡ್ತೀಯಲ್ಲ.
ಹಾ ಹೌದ, ಹುಚ್ಚಿಡ್ದತ್ ನನಗ, ಅದಕ್ಕೆ ಎಲ್ಲಾನು ನಾನ ಮಾತಾಡ್ತೇನೆ.
ಇನ್ನೊಂದು ಇಟ್ಬಿಟ್ರೆ ನನಗೆ ಹುಚ್ಚಿಡಿಸ್ತಾಳಿಕಿ. ನಾ ಏನು ಅನಬಾರ್ದಂದೇನಂತ ತಾನ ಮದ್ವಿಗೆ ಬರಾಕ ಒಲ್ಲೆ ಅಂದ್ಲ. ಅದಕ್ಕೆ ನಾನು ಹ್ಞೂ ಆ ತಗೋ ನಾ ಹೋಗಿ ಬರ್ತೇನೆ ಅನ್ನಿ. ನಂದೇನು ತಪ್ಪೈತಿದ್ರಾಗ ಅಂತ.
ನಿಮ್ದೇನು ತಪ್ಪಿಲ್ಲ, ಎಲ್ಲ ನಂದ ತಪ್ಪ. ಈ ಮನ್ಯಾಗ ನೀವೆಲ್ಲಾರು ಸರಿ ಅದಿರಿ, ನಾ ಒಬ್ಬಕ್ಕೆ ತಪ್ಪದನಿ. ಅಲ್ಲ, ನನ್ನ ನೀವು ಮದ್ವಿ ಕರೆದ್ರಿ, ನಾನು ಒಂದ್ ಮಾತು ಒಲ್ ಬಿಡ್ರಿ ನಾ ಅಂತಾನೆ, ಅದಕ್ಕ ನೀವು ಆ ತಗೋ ನಾ ಹೋಗ್ ಬರ್ತಾನ ಅನ್ನೋದ? ಎದಕ್ ಒಲ್ಲಿ ಏನಾಗೈತಿ ಅಂತ ಒಂದ್ ಲೀಟ್ರ ಕೇಳ್ತೀರಾ ನೀವು? ನಡಿ ಹೋಗುನ್ ಅಂತೇಳಿ ಒಂದ್ ಲೀಟ್ರ ಬಲವಂತ ಮಾಡ್ತೀರ, ನಾವಲ್ಲ ಅಂತಾನೆ ಹ್ಞೂ ಅಂತೇಳಿ ಹೋಗ್ಬಿಡ್ತೀರಿ, ಅಷ್ಟ ಮುಗಿತದ. ಮೊದ್ಲೇಕ ನಿಮಗೆ ಇಷ್ಟ ಇರುದಿಲ್ಲ ನಾನು ಕರ್ಕೊಂಡು ಹೋಗುದು ಅಲ್ಲಿ ಇಲ್ಲೇ, ಮತ್ತೆ ನಾವಲ್ಲ ಅಂದ್ಬಿಟ್ರೆ ಮುಗಿದ್ ಹೋತ, ನಿಮಗೂ ಅದ ಬೇಕಾಗಿರ್ತೈತಿ, ಹ್ಞೂ ಅಂತೇಳಿ ಹೋಗ್ಬಿಡ್ತೀರಿ ನೀವು, ಹೌದಿಲ್ಲ? ಪಾಪ ನಿಮಗಲ್ಲಿ ಯಾರ ಜೊತೆ ಮಾತಾಡೋದಿರ್ತೈತೋ, ಯಾರ ಜೊತೆ ಕಾತಾಡೋದಿರ್ತೈತೋ, ಯಾರ್ ಕೂಡ ನಕ್ಕೊಂತ ಕುಂದ್ರದಿರ್ತೈತೋ. ನಾ ಬಂದ್ರ ಮತ್ತೆ ಯಾಕೆ ತೊಂದ್ರೆ ಬಿಡು, ಹೋಗ್ ಬರ್ರಿ, ನೀವೊಬ್ರ ಹೋಗ್ ಬರ್ರಿ. ಎಲ್ಲಿ ಹೋದ್ರು ನೀವೊಬ್ರ ಹೋಗ್ರಿ ಮ್ಯಾಲಿಂತ್ರ, ನನ್ ಕರಿಯಾಕ ಹೋಗ್ಬೇಡ್ರಿ ನೀವು. ನಾ ಅಂದ್ರ ಕಾಲನ್ ಕಸ ಆಗ್ಬಿಟ್ಟ ನಿಮಗ, ಕಿಮ್ಮತ್ತ ಇಲ್ಲ ನನಗೆ ಈ ಮನ್ಯಾಗ.
ಅಯ್ಯ ನಾ ಯಾವಾಗ ಹಂಗಂದನಿ? ಆತ್ ತಗೋ, ಈಗೇನ ಮದ್ವಿಗೆ ಬರ್ತೀನಿ ನೀನು? ನಡಿ ನಡಿ ಹೋಗು ನಡಿ, ಇಬ್ರು ಕೂಡ ಹೋಗು ನಡಿ, ತಯಾರಾಗಿ ನಡಿ.
ಹಾ ನನಗ ನಾಚಿಕೆ ಮರ್ಯಾದಿ ಮಾನ ಏನು ಇಲ್ಲ ಇಲ್ಲ ನೋಡ್ರಿ. ಇಷ್ಟೋತನ ನಿಮ್ ಕಡೆ ಇಷ್ಟೆಲ್ಲ ಅನ್ನಿಸ್ಕೊಂಡೆ, ಈಗ ನೀವು ಕರೆದಂತೇಳಿ ಬಂದ್ಬಿಡ್ತಾನ ನಿಮ್ ಹಿಂದಿಂದ ತಯಾರಾಗಿ.
ಅಲ್ಲ ಇಷ್ಟೋತನ ಮಾತಾಡ್ದಕಿ ನೀ ಅದಿ, ನಾ ಏನ್ ಮಾತಾಡೀನಿ? ಇಷ್ಟೋತನ ಇಷ್ಟೆಲ್ಲ ಅನ್ನಿಸ್ಕೊಂಡು ಅನ್ನಾಕ ನಾ ಏನ್ ಅನ್ನೋದರ ಏನ್ ಅಂದನ್ ನಿನಗ?
ಹೌದ್ ಹೌದ, ನೀವೇನು ಅನ್ನೋದಿಲ್ಲ, ಏನು ಅನ್ನುಲೇನ ಎಲ್ಲ ಅಂದಿರ್ತೀರಿ ನೀವು. ನಾನ ಅಂದನಿಲ್ಲ ನಿಮಗೆಲ್ಲಾನು? ಹೌದ, ನಂದೈತಿ ದೊಡ್ಡ ಬಾಯಿ, ನಾನ ಅಂತ ನಿಮಗ, ನಾನೇ ಹೆದರ್ಸ್ಕೋತ ನಿಮ್ಮನ್ನ, ಹೌದಿಲ್ಲ? ಹೋಗ್ರಿ ಹೋಗ್ರಿ, ನೀವೊಬ್ರ ಹೋಗಿ ಬರೋಗ್ರಿ ಮದ್ವಿಗೆ. ಹೋಗಿ ಮದ್ವಿ ಮಾಡಿ ಚಂದಾಗೆ ಊಟ ಮಾಡಿ ಅಲ್ಲಿ ಯಾರ್ಯಾರು ಸಿಗ್ತಾರ ನೋಡು ಅವ್ರ ಕೂಡ ಎಲ್ಲ ನಕ್ಕೋಂತ ಮಾತಾಡಿ ಬರೋಗ್ರಿ. ನಾ ಏನ್ ಬರೋದಿಲ್ಲ ಹೋಗ್ರಿ ಮದ್ವಿಗೆ.
ಹೊಗ್ಗೋ ಮಾರಾಯ, ಎಲ್ಲಿ ಮದ್ವಿ ಹೋಗತ್ತಾಗ ನಿನ್ನ ಕೈಲೇ ಇಷ್ಟೆಲ್ಲ ಅನ್ನಿಸ್ಕೊಂಡ ನಾ ಎದಕ್ಕೆ ಹೋಗ್ಲಲ್ಲೇ? ನಾನ ಹೋಗುದಿಲ್ಲ ನಡಿಯತ್ತ ಮದ್ವಿಗೆ, ಬಿಟ್ಟು ಬಿಡ್ತಾನೆ, ಕುಂತ್ ಬಿಡು ಇಲ್ಲೇ ಮನ್ಯಾಗನ. ಮನ್ಯಾಗ ಊಟ ಮಾಡಿ ನಡಿ, ಊಟ ಮಾಡಿ ಇಲ್ಲೇ ಕುಂದ್ರುನಂತ.
ಹಾ ಬಿಡ್ರಿ ಮದ್ವಿಗೆ ಹೋಗುದ. ಮತ್ತ ಮಗ ಬಂದಿಂದ ಹೇಳ್ಬೇಕು ನೋಡು, ಹಿಂಗಪ್ಪ ನಿಮ್ಮವ್ವ ಹಿಂಗೆಲ್ಲ ಮಾಡೋಳು, ಅದ್ರ ಸಂಬಂಧ ನಮ್ಮ ಮದ್ವಿಗೆ ಹೋಗ್ಲಿಲ್ಲ ಅಂತ ಹೇಳಿ ಅವನ್ ಮುಂದೆ ಬಂದಿನ ಚಾಡೆ ಹೇಳ್ಬೇಕು ನೋಡು ಮತ್ತ.
ಹೊಗ್ಗೋ ಮಾರಾಯ, ಈಗ ಏನು ಮಾಡ್ಲ ನಾವು? ಹೋಗ್ಲೋ ಬ್ಯಾಡೋ ಏನು ಒಂದು ತಿಳಿವಲ್ ನೋಡಿ ನಿನ್ನ ಕೈಯಾಗ ನನಗೆ. ಒಮ್ಮೆ ಹೊಕ್ಕೇನಂದ್ರ ಬ್ಯಾಡಂತಿ, ಬಿಡ್ತಾನಂದ್ರ ಹೋಗ್ರಂತಿ, ಏನು ಮಾಡ್ಲಿ ನಾ ಈಗ?
ಅಯ್ಯ, ಎಲ್ಲ ನನ್ ಕೇಳೇ ಮಾಡ್ತೀರ ನೀವು? ಏನಾರ ಮಾಡ್ಕೊರಿ, ಹೋದ್ರ ಹೋಗ್ರಿ, ಬಿಟ್ರಿ ಬಿಡ್ರಿ. ನನ್ನೇನ್ ಕೇಳ್ತೀರಿ? ನಿಮ್ ಇಷ್ಟ. ಹೋಗುವಂಗಾದ್ರ ಹೋಗ್ರಿ, ಬಿಡುವಂಗಾದ್ರ ಬಿಡ್ರಿ, ನನಗೇನ? ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಈ ವಿಡಿಯೋಗೆ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ರಿ. Thank you. ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.